ಈ SABARAMATHI ASHRAMAವು ಮಹಾತ್ಮ ಗಾಂಧೀಜಿಯವರ ಜೀವನ ಮತ್ತು ಸಾಧನೆ ಕುರಿತಾದ ಛಾಯಾಚಿತ್ರಗಳನ್ನು ಪ್ರದರ್ಶಿಸಲಾಗಿರುತ್ತದೆ. ಅರ್ಥಪೂರ್ಣ ಮತ್ತು ಧ್ಯೇಯವುಳ್ಳ ಜೀವನದ ಅತ್ಯುತ್ತಮ ಮಾದರಿಯಾಗಿ ಮಹಾತ್ಮ ಗಾಂಧೀಜಿಯವರ ಜೀವನ ಮತ್ತು ಕಾರ್ಯಗಳು ಇದರಲ್ಲಿವೆ. ಸತ್ಯ ಮತ್ತು ಅಹಿಂಸೆ ಆಚರಣೆಗಾಗಿ ಅವರ ಸತತ ಪ್ರಯತ್ನ ಮತ್ತು ಎಲ್ಲ ಬಗೆಗಿನ ಒಲವು ಇವುಗಳಿಂದ ಅವರು ಗಡಿಗಳನ್ನು ಮೀರಿದ ಅಭೂತಪೂರ್ವ ನಾಯಕರಾಗಿದ್ದಾರೆ. ಎಲ್ಲರ ಬಗೆಗಿನ ಒಲವು ಇವುಗಳಿಂದಾಗಿ ಅವರು ಗಡಿಗಳನ್ನು ಮೀರಿದ ಅಭೂತಪೂರ್ವ ನಾಯಕರಾಗಿದ್ದಾರೆ. ಇಂತಹ ಸರ್ವೋತ್ತಮ ವ್ಯಕ್ತಿಯ ಕಥೆಯನ್ನು ವಿಶೇಷವಾಗಿ ನಮ್ಮ ಯುವಜನರಿಗೆ ಬಹು ಆಯಾಮಗಳಲ್ಲಿ ಆಗಿಂದಾಗ್ಗೆ ಹೇಳುವುದು ಅತ್ಯವಶ್ಯಕವಾಗಿದೆ. ಅವರನ್ನು ಛಾಯಾಚಿತ್ರಗಳ ಮುಖೇನವೂ ಗ್ರಹಿಸುವುದು ಒಂದು ಮಾರ್ಗವಾಗಿದೆ. ಇನ್ನೊಂದು ಆಸಕ್ತಿದಾಯಕ ಅಂಶವೆಂದರೆ, ಛಾಯಾಚಿತ್ರಗ್ರಹಣವು ಪರಿಪಕ್ವವಾಗಿಲ್ಲದ ಕಾಲದಲ್ಲಿ ಜಗತ್ತಿನಲ್ಲಿ ಅತಿ ಹೆಚ್ಚು ಛಾಯಾಚಿತ್ರೀಕರಿಸಿದ ವ್ಯಕ್ತಿಗಳಲ್ಲಿ ಗಾಂಧೀಜಿಯವರು ಕೂಡ ಒಬ್ಬರಾಗಿದ್ದಾರೆ. ಅಂದಿನ ಪ್ರಮುಖ ಛಾಯಾಗ್ರಾಹಕರು ಗಾಂಧೀಜಿಯವರನ್ನು ಕಪ್ಪು ಬಿಳುಪು, ಸಮ್ಮಿಶ್ರ ವರ್ಣ ಮತ್ತು ಮಧ್ಯಮ ವರ್ಣದಲ್ಲಿ ಸೆರೆ ಹಿಡಿದು ಅಪೂರ್ವ ವ್ಯಕ್ತಿತ್ವದ ಕಥೆಯನ್ನು ಸಾದರಪಡಿಸಿದ್ದಾರೆ. ಹತ್ತು ಸಾವಿರಕ್ಕೂ ಮಿಕ್ಕಿದ ಛಾಯಾಚಿತ್ರಗಳಲ್ಲಿ ನೂರು ಛಾಯಾಚಿತ್ರಗಳನ್ನು ಆಯ್ಕೆ ಮಾಡಿ ಅವರ ಜೀವನ, ವ್ಯಕ್ತಿತ್ವ ಮತ್ತು ಕಾರ್ಯಗಳನ್ನು ಪ್ರತಿಬಿಂಬಿಸುವಂತೆ ಇಲ್ಲಿ ಪ್ರದರ್ಶಿಸಲಾಗಿದೆ. ಇವೆಲ್ಲವೂ ಮೂಲ ಛಾಯಾಚಿತ್ರಗಳಾಗಿದ್ದು, ನವದೆಹಲಿಯ ಗಾಂಧಿ ರಾಷ್ಟ್ರೀಯ ಮ್ಯೂಸಿಯಂ ಸಂಗ್ರಹಾಗಾರದಲ್ಲಿದ್ದನ್ನು ವಿಶೇಷ ಸಂದರ್ಭ ಅಂದರೆ ಗಾಂಧಿ ಅವರ ನೂರ ಐವತ್ತನೇ ವರ್ಷಾಚರಣೆಗಾಗಿ ಇಲ್ಲಿ ಮರು ಸೃಜಿ ಸೃಜಿಸಲಾಗಿದೆ. ಇದು ಬಾ ಮತ್ತು ಬಾಪು ನೂರ ಐವತ್ತನೇ ವರ್ಷಾಚರಣೆ ಸಂದರ್ಭದಲ್ಲಿ ಗಾಂಧೀಜಿಯವರ ಸಂದೇಶಗಳನ್ನು ಜನಸಮೂಹಕ್ಕೆ ಕೊಂಡೊಯ್ಯುವ ವಿನಮ್ರ ಪ್ರಯತ್ನವಾಗಿದೆ.